அர்ப்பாரே சார் ಮಾಡಿದಂತಹ ಎಲ್ಲ ಹುತಾತ್ಮನಿಗೆ ಗೌರವ ನಮನಗಳನ್ನ ಸಲ್ಲಿಸ್ತಾ ಇದ್ದಾರೆ ಶ್ರೀ ಕೆ ಪಿ ರವಿಕುಮಾರ್ ಸಮರ್ಪಣೆಯನ್ನು ಮಾಡಿ ಮುಂದಿನ ದಿವಸಗಳಲ್ಲಿ ನಮ್ಮ ಪಬ್ಲಿಕ್ ಮೆಮೊರಿ ಶಾರ್ಟ್ ಅಂತ ಏನು ಹೇಳ್ತೀವಿ ಹಾಗೆ ಅವರು ಮಾಡಿದ ಸೇವೆಯನ್ನು ಕಾಲಕ್ರಮೇಣ ಮರೆಯುವುದು ಒಂದು ಮನುಷ್ಯನ ಸಾಮಾನ್ಯ ಪ್ರವೃತ್ತಿ ಆದರೆ ಹುತಾತ್ಮರು ಅಂದರೆ ನಮ್ಮ ಸೇನಾಪಡೆ ಇರ್ಬೋದು ಅರಸೇನಾ ಪಡೆ ಇರ್ಬೋದು ನಮ್ಮ ಪೊಲೀಸ್ ಪಡೆಗಳಿರ್ಬೋದು ನಮ್ಮ ಗೃಹ ರಕ್ಷಕರಿರ್ಬೋದು ಸಿವಿಲ್ ರಕ್ಷಕರಿರ್ಬೋದು ಇವರು ತಮ್ಮ ಸ್ವಯಂ ಯಾವುದೇ ರೀತಿಯ ಒಂದು ಉದ್ದೇಶಕ್ಕಾಗಿ ಈ ಪ್ರಾಣತ್ಯಾಗ ಮಾಡಿರೋದಿಲ್ಲ ಅವರ ಪ್ರಾಣತ್ಯಾಗ ಈ ದೇಶಕ್ಕಾಗಿ ಮತ್ತು ನಮ್ಮ ದೇಶದ ಜನರಿಗಾಗಿ ಆಗಿರುತ್ತದೆ ಆದ್ದರಿಂದ ಅಂತಹ ಒಂದು ಪ್ರಾಣತ್ಯಾಗ ಮಾಡಿದ ನಮ್ಮ ಹುತಾತ್ಮರ ನೆನಪಿಗಾಗಿ ಅವರ ಕುಟುಂಬದವರಿಗೆ ಈ ದಿವಸ ನಾವು ಗೌರವ ಸಲ್ಲಿಸೋದಕ್ಕಾಗಿ ಇವತ್ತಿನ ಈ ಕವಾಯತ್ ಮೈದಾನದಲ್ಲಿ ಬಳ್ಳಾರಿಯಲ್ಲಿ ನಾವು ಸೇರಿದ್ದೇವೆ ಹುತಾತ್ಮರು ಏನು ಕರ್ತವ್ಯದಲ್ಲಿದ್ದಾಗ ಸಮವಸ್ತ್ರಧಾರಿಗಳಾಗಿ ಅವರು ತಮ್ಮ ಪ್ರಾಣವನ್ನು ತೆತ್ತಿದ್ದಾರೆ ಅವರು ಈ ದೇಶದ ಬಹಳ ಮೌಲ್ಯಯುತ ಮೌಲ್ಯಯುತವಾದಂತಹ ಒಂದು ಮಾನವ ಸಂಪನ್ಮೂಲ ಸಾಮಾನ್ಯವಾಗಿ ಪೊಲೀಸ್ ಅಧಿಕಾರಿಗಳು ಸಿಬ್ಬಂದಿಗಳು ಅವರು ಈ ಕರ್ತವ್ಯಕ್ಕೆ ಬರುವ ಮುಂಚೆ ಅವರಿಗೆ ನೀಡಲಾಗುವ ಒಂದು ಕಠಿಣ ಮತ್ತು ವಿಶೇಷ ತರಬೇತಿ ಏನಿದೆ ಅದರಲ್ಲಿ ಅವರು ಒಬ್ಬರು ವಿ ಒಬ್ಬ ವಿಶಿಷ್ಟವಾದ ಅಧಿಕಾರಿ ಸಿಬ್ಬಂದಿಯಾಗಿ ರೂಪುಗೊಂಡಿರ್ತಾರೆ ಅದೇ ರೀತಿ ಅವರ ಮನಸ್ಥಿತಿ ಕೂಡ ಅದೇ ರೀತಿ ರೂಪುಗೊಳ್ಳುತ್ತೆ ಮೊದಲು ನಾನಲ್ಲ ಬೇರೆಯವರು ಮೊದಲು ಮತ್ತು ಸರ್ವಿಸ್ ಬಿಫೋರ್ ಸೆಲ್ಫ್ ನನಗಿಂತ ನನ್ನ ಕರ್ತವ್ಯವ ಪ್ರಾಮುಖ್ಯ ಪ್ರಾಮುಖ್ಯ ಅನ್ನುವ ಒಂದು ಅಂಶವನ್ನು ಅವರಿಗೆ ಬಹಳ ಹೇಳಲಾಗುತ್ತದೆ ಅಂತಹ ಒಂದು ಮಾನವ ಸಂಪನ್ಮೂಲ ಅನೇಕ ಸಂದರ್ಭಗಳಲ್ಲಿ ಅವರು ಶತ್ರುಗಳ ವಿರುದ್ಧ ಹೋರಾಡವಾಗಿರ್ಬೋದು ಅಥವಾ ಸಮಾಜದಲ್ಲಿ ಕೆಲವು ಘಾತುಕ ಶಕ್ತಿಗಳನ್ನ ಅವರು ಹೋರಾಡುವ ಸಂದರ್ಭದಲ್ಲಿರಬಹುದು ಅಥವಾ ಸಾರ್ವಜನಿಕ ಆಸ್ತಿ ಪಾಸ್ತಿಗಳ ರಕ್ಷಣೆಯ ಸಂದರ್ಭದಲ್ಲಾಗಬಹುದು ಅಕಸ್ಮಾತ್ ವಿಧಿವಶವಾಗುವ ಒಂದು ಸಂದರ್ಭಗಳು ಬರ್ತದೆ ಸೊ ಅಂತಹ ಸಂದರ್ಭದಲ್ಲಿ ನಾವು ಕೇವಲ ಒಬ್ಬ ವ್ಯಕ್ತಿಯನ್ನ ಕಳ್ಕೊಂಡಿರೋದಿಲ್ಲ ಮುಂದೆ ಈ ದೇಶಕ್ಕಾಗಿ ಇನ್ನೂ ಬಹಳಷ್ಟು ಸೇವೆಯನ್ನು ಸಲ್ಲಿಸಲು ತಮ್ಮನ್ನು ತಾವೇ ಸಮರ್ಪಿಸಿಕೊಂಡ ಒಬ್ಬ ಅತ್ಯಮೂಲ್ಯವಾದ ಒಂದು ಜೀವಿಯನ್ನು ನಾವು ಕಂಡುಕೊಳ್ತೇವೆ ಇವತ್ತು ನಾವು ಪೊಲೀಸ್ ಕಮರೇಷನ್ ಡೇ ಯಾಕೆ ಆಚರಿಸ್ತೀವಿ ಇದ್ರ ಬಗ್ಗೆ ಇತಿಹಾಸ ಹೇಳಲಿಕ್ಕೆ ಇಷ್ಟಪಡ್ತೀನಿ ಶೋಭಾ ರಾಣಿ ಆಲ್ರೆಡಿ ಹೇಳಿದ್ದಾರೆ ಬಟ್ ನಾವು ಸ್ವಲ್ಪ ಅಲ್ಲಿ ಹೇಳ್ತೀವಿ ಹಾಟ್ ಹಾಟ್ ಸ್ಪ್ರಿಂಗ್ಸ್ ಒಂದು ಔಟ್ಪೋಸ್ಟ್ ಇದೆ ಲದಾಖಲ್ಲಿ ಟ್ವೆಂಟಿ ಟ್ವೆಂಟಿ ಅಕ್ಟೋಬರ್ ನೈನ್ಟೀನ್ ಫಿಫ್ಟಿ ನೈನಲ್ಲಿ ಮೂರು ಪೊಲೀಸ್ ಟುಕ್ರಿಗಳು ಒಂದು ಗೆ ಹೋಗ್ತಾರೆ ಒಂದು ಟುಕ್ಡಿಗಳು ಅದರಿಂದ ಒಂದು ಟುಕಡಿಗಳು ಯಾವುದರಲ್ಲಿ ಎರಡು ಪೊಲೀಸ್ ಕಾನ್ಸ್ಟೇಬಲ್ಸ್ ಮತ್ತೆ ಒಂದು ಪೋರ್ಟರ್ ಇರ್ತಾರೆ ಅದು ವಾಪಸ್ ಬರೋದಿಲ್ಲ ಸೊ ಅದರ ಸಲುವಾಗಿ ಒಂದು ಸರ್ಚ್ ಆಪರೇಷನ್ ಸ್ಟಾರ್ಟ್ ಆಗುತ್ತೆ ಅದು ಟುಕ್ಡಿಗಳಿಗೂ ಹುಡುಕ್ಲಿಕ್ಕೆ ವೈ ದಿಸ್ ಸರ್ಚ್ ಆಪರೇಷನ್ ವಾಸ್ ಗೋಯಿಂಗ್ ಆನ್ ಸಡನ್ಲಿ ಚೈನೀಸ್ ಆರ್ಮಿ ನಮ್ಮ ಪೊಲೀಸ್ ಫೋರ್ಸ್ ಮೇಲೆ ಫೈರ್ ಓಪನ್ ಮಾಡ್ತಾರೆ ಇದು ಘಟನೆಯಲ್ಲಿ 10 ಪರ್ಸನಲ್ ಗಾಯellಾಗ್ತಾರೆ ಸಾರಿ 10 ಪರ್ಸನಲ್ ದೇ ಡೈಡ್ ಮತ್ತೆ ಸುಮಾರು ಗಾಯellಾಗ್ತಾರೆ ನೆಕ್ಸ್ಟ್ ವರ್ಷ 21st ಅಕ್ಟೋಬರ್ 1960 ಅಲ್ಲಿ annual conference of inspector general of police of states and union territories ಅಲ್ಲಿ ಇದು ಡಿಸೈಡ್ ಆಗುತ್ತೆ ಫಸ್ಟ್ ಅಕ್ಟೋಬರ್ ನಾವು ಎಲ್ಲರೂ ಪುಲೀಸ್ ಕೊಮೇಷನ್ ಡೇ ಆಚರಿಸಬೇಕು ಫಸ್ಟ್ ಅಕ್ಟೋಬರ್ ವಾಸ್ ಆಸ್ ಕೊಮೇಷನ್ ಡೇ ಇವತ್ತು ತನಕ ಮೋರ್ ದಾನ್ ಥರ್ಟಿ ಥೌಸಂಡ್ ಪುಲೀಸ್ ಪರ್ಸನಲ್ ಹ್ಯಾವ್ ಸ್ಯಾಕ್ರಿಫೈಸ್ ದೇರ್ ಲೈಫ್ ಇನ್ ದ ಲೈನ್ ಆಫ್ ಡ್ಯೂಟಿ ಸೊ ನಾವು ಎಲ್ಲರೂ ಭಾರತದ ಮಾರ್ಟರ್ಡ್ ನಮ್ಮ ಪೊಲೀಸ್ ಫೋರ್ಸಿಗೆ ಬಹಳ ಕೃತಜ್ಞೆಯಿಂದ ಅವರ ಮತ್ತೆ ಅವರ ಬಲಿದಾನಕ್ಕೆ ಹೆಲ್ಪ್ ಮಾಡಬೇಕು ದೈವ್ ಆಲ್ ಗರ್ಡ್ ವುಡ್ ಲೈಕ್ ಟು ಕ್ಲೋಸ್ ಮೈ ಸ್ಪೀಚ್ ನಾವು ಜೈ ಹಿಂದ್ ಜೈ ಕರ್ನಾಟಕ ಇಪ್ಪತ್ತೈದರ ಪೊಲೀಸ್ ಹುತಾತ್ಮರ ದಿನ ಈ ದಿವಸ ದಿನಾಂಕ ಇಪ್ಪತ್ತೊಂದು ಹತ್ತು ಸಾವಿರದ ಒಂಬೈನೂರ ಐವತ್ತೊಂಬತ್ತನರಂದು ಶ್ರೀ ಕರಣ್ ಸಿಂಗ್ ಡಿಎಸ್ಪಿ ಎಸ್ ಸಿಆರ್ ಪಿ ಎಫ್ ಅವರ ನೇತೃತ್ವದಲ್ಲಿ ಒಂದು ಸಿಆರ್ಪಿಎಫ್ ಪಿ ಎಫ್ ತಂಡವನ್ನು ಲಡಾಖ್ ಪ್ರದೇಶದಲ್ಲಿ ಹಾಟ್ಸ್ಕಿಂಗ್ ಹತ್ತಿರ ಗಸ್ತು ಮಾಡುತ್ತಿರುವಾಗ ಅವರಿಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಚೈನಾ ದೇಶದ ಸೈನಿಕರು ಸದರಿ ಸಿಆರ್ಪಿಎಫ್ ಪಿ ಎಫ್ ತುಕಡಿಯ ಮೇಲೆ ದಾಳಿ ಮಾಡುತ್ತಾರೆ ಸಿಆರ್ಪಿಎಫ್ ಪಿ ಎಫ್ ಜನರು ಕೇವಲ ತಮ್ಮ ಹತ್ತಿರ ಸಾಮಾನ್ಯ ರೀತಿಯ ಬಂದೂಕುಗಳನ್ನು ಹೊತ್ತಿದ್ದು ಶತ್ರು ಸೈನಿಕರು ಅವರಿಗಿಂತಲೂ ಸುಸಜ್ಜಿತ ಮದ್ದುಗುಂಡುಗಳು ಮತ್ತು ಆಯುಧಗಳನ್ನು ಹೊಂದಿದ್ದರು ಭಾರತೀಯ ಜವಾನರು ಧೈರ್ಯ ಮತ್ತು ಸಾಹಸದಿಂದ ಚೈನಾ ದೇಶದ ಸೈನಿಕರೊಂದಿಗೆ ಹೋರಾಡುತ್ತಾರೆ ಆ ಹೋರಾಟದಲ್ಲಿ ಹತ್ತು ಮಂದಿ ಸಿಆರ್ಪಿಎಫ್ ಜವಾನರು ವೀರಮರಣವನ್ನು ಹೊಂದಿದ್ದರು ಒಂಬತ್ತು ಮಂದಿ ಚೈನಾ ದೇಶದ ಸೈನಿಕರನ್ನು ದಸ್ತಗಿರಿ ಮಾಡಲಾಗಿರುತ್ತದೆ ಮೇಲ್ಕಂಡ ಸಿಆರ್ಪಿಎಫ್ ಜವಾನರ ಧೈರ್ಯ ಮತ್ತು ಸಾಹಸವನ್ನು ಮತ್ತು ಆತ್ಮ ಸಮರ್ಪಣೆಯನ್ನು ಭಾರತ ದೇಶದ ಎಲ್ಲಾ ಪ್ರಜೆಗಳು ಸ್ಮರಿಸುತ್ತಾರೆ ಸದರಿ ಮೇಲ್ಕಂಡ ಪ್ರದೇಶದಲ್ಲಿ ವೀರಮರಣನು ಅಪ್ಪಿದ ಜವಾನರ ನೆನಪಿಗಾಗಿ ಒಂದು ಸ್ಮಾರಕವನ್ನು ನಿರ್ಮಿಸಲಾಗುತ್ತದೆ ತಮ್ಮ ಕರ್ತವ್ಯ ಪಾಲನದಲ್ಲಿ ಪ್ರತಿ ವರ್ಷ ದೇಶಾದ್ಯಂತ ಅನೇಕ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ ಅಂತಹ ಸ್ಮಾರಕ ಸ್ಮರಣೆಗಾಗಿ ಪ್ರತಿ ವರ್ಷ ಅಕ್ಟೋಬರ್ ಇಪ್ಪತ್ತೊಂದರಂದು ಪೊಲೀಸ್ ಹುತಾತ್ಮರ ದಿನಾಚರಣೆಯನ್ನು ಆಚರಿಸುತ್ತಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇಡೀ ಭಾರತ ದೇಶದಲ್ಲಿ ಮರಣ ಹೊಂದಿದ ಒಟ್ಟು ನೂರ ತೊಂಬತ್ ಒಂದು ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರಲ್ಲಿ ಕರ್ನಾಟಕ ರಾಜ್ಯದ ಎಂಟು ಜನ ಪೊಲೀಸ್ ಸಿಬ್ಬಂದಿಯವರು ಸಹ ಕರ್ತವ್ಯ ಪಾಲನೆಯಲ್ಲಿ ಮರಣ ಹೊಂದಿರುತ್ತಾರೆ ಈ ಮೇಲ್ಕಂಡ ಎಲ್ಲ ವೀರ ಮರಣವನ್ನು ಅಪ್ಪಿರುವ ಎಲ್ಲ ಸಮವಸ್ತ್ರಧಾರಿ ಅಧಿಕಾರಿ ಸಿಬ್ಬಂದಿಗಳ ನೆನಪಿಗಾಗಿ ಮತ್ತು ಅವರ ಆತ್ಮಕ್ಕೆ ಶಾಂತಿ ಕೋರಲು ಈ ಹುತಾತ್ಮನ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ